ವೆಂಕಟರಾಮಯ್ಯನವರೇ, ನಿಮಗೆ ವಯಸ್ಸು ಎಷ್ಟು ಇವಾಗ?
ಸರ್, ನನಗೆ ಎಷ್ಟಿರ್ಬೋದು ಸರ್?
ಅಲ್ಲ, ನಿಮ್ಮ ಜೀವನೋತ್ಸಾಹ ನೋಡಿದ್ರೆ ವಯಸ್ಸನ್ನು ಕಂಡುಹಿಡಿಯೋದಕ್ಕಾಗಲ್ಲ. ಆದರೆ ನನಗಿಂತ ಹಿರಿಯರು ಅಂತ ಗೊತ್ತಿದೆ. ನನಗೆ 71 ವರ್ಷ ಇವಾಗ. ನಾವು ಗಂಡಸರು ವಯಸ್ಸು ಹೇಳ್ಕೊಳ್ಳೋದ್ರಲ್ಲಿ ಏನು ನಾಚಿಕೆ ಇಲ್ವಲ್ಲ.
ಏನಿಲ್ಲ,
ಎಷ್ಟು ನಿಮಗೆ ವಯಸ್ಸು?
ನನಗೆ 80 ವರ್ಷ.
80 ವರ್ಷ.
ಹೌದು ಸರ್.
80 ವರ್ಷದಲ್ಲಿ ನಿಮ್ಮ ಈ ಒಂದು ಜೀವನೋತ್ಸಾಹವನ್ನು ನೋಡಿದ್ರೆ ಖಂಡಿತವಾಗಿಯೂ ಇವತ್ತಿನ ಯುವಜನರಿಗೆ ಒಂದು ರೀತಿಯಲ್ಲಿ ಮಾದರಿ. ಜೊತೆಗೆ ಆ ಜೀವನೋತ್ಸಾಹ 80 ವರ್ಷ ಆದರೂ ಉಳಿಬೇಕು ಅಂದರೆ ನಿಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು. ನಿಮ್ಮ ಗುರುಗಳು ರತ್ನ ಅವರು ಸಹ ಅಷ್ಟೇ, 97 ವರ್ಷ ಬದುಕಿದ್ರಲ್ಲ ಅವರು ಅಷ್ಟೇ ಕಳಕಳಿಯಾಗಿರ್ತಾಯಿದ್ರು. ಎಷ್ಟೇ ಜೀವನದಲ್ಲಿ ಕಷ್ಟ ಇರಲಿ ಕಳಕಳಿಯಾಗಿರ್ತಾಯಿದ್ರು. ನೀವು ಅಷ್ಟೇ, ನಿಮ್ಮ ಜೀವನದಲ್ಲೂ ಬೇಕಾದಷ್ಟು ಏಳು ಬೀಳುಗಳನ್ನು ನೋಡಿದ್ದೀರಿ ನೀವು. ನಿಮ್ಮ ಆ ಒಂದು ಉದಾರ ಗುಣ ಇದೆಯಲ್ಲ, ಏನು ಕಷ್ಟ ಇದೆಯೋ ಅದು ನನಗಿರಲಿ, ಏನಾದರೂ ಮಾಡೋದಿದ್ದರೆ ಬೇರೆಯವ್ರಿಗೆ ಮಾಡೋಣ ಅಂತ.
ಸರಿ ಸರ್.
ನೀವು ಹೈದರಾಬಾದ್ನಲ್ಲಿ ಎಸ್ ಜಾನಕಿ ಅವ್ರನ್ನ ಕಂಡುಹಿಡಿಯೋದಕ್ಕೆ ಅಂತ ಹೋದ್ರಲ್ಲ, ಅವ್ರ ಮನೇನ ಹುಡ್ಕೋದಕ್ಕೆ ಅಂತ, ಆವಾಗ ಒಬ್ಬ ಕನ್ನಡದ ಆಟೋ ಡ್ರೈವರ್ ಸಿಕ್ಕಿದ್ರೆ ಇಡೀ ದಿವಸ ಅವನ್ನ ಜೊತೇಲಿ ಇಟ್ಕೊಂಡು 2,000-2,250 ಏನೋ ಅವ್ನು ಕೇಳಿದ್ರೆ 3,000 ಏನೋ ಕೊಟ್ಬಿಟ್ಟು ಬಂದ್ರಿ. ಆದಷ್ಟು ಚೌಕಾಸಿ ಮಾಡಿ ಕಡಿಮೆ ಕೊಡೋದಕ್ಕೆ ನೋಡ್ತಾರೆ. ಅಂಥದ್ರಲ್ಲಿ ನಿಮ್ಮ ಒಂದು ರೀತಿಯಲ್ಲಿ ಕೈ ಎತ್ತಿ ಕೊಡೋ ಗುಣ ಇದೆಯಲ್ಲ, ಅದು ಎಲ್ರಿಗೂ ಬರೋದಿಲ್ಲ. ಆದರೆ ಈ ಕೈ ಎತ್ತಿ ಕೊಡೋ ಗುಣ, ಪರೋಪಕಾರ, ಜೊತೆಗೆ ಈ ಸಾಹಿತ್ಯ ಸೇವೆ, ಸಂಗೀತ ಸೇವೆ, ಯಾರನ್ನೋ ಮನೇಲಿ ತಂದಿಟ್ಕೊಂಡು ನೋಡ್ಕೊಳ್ಳೋದು, ಇದೆಲ್ಲ ಮಾಡಬೇಕಾದ್ರೆ ಸಾಕಷ್ಟು ನಾವು ಸವಾಲುಗಳನ್ನು ಎದುರಿಸಿರ್ತೀವಿ. ನಿಮಗೆ ಯಾವ ರೀತಿ ಸಮಸ್ಯೆಗಳಾಯಿತು? ನಿಮ್ಮ ಸುಖದ ವಿಚಾರಗಳನ್ನು ಸಾಕಷ್ಟು ಹೇಳಿದ್ದೀರಿ, ಸ್ವಲ್ಪ ಕಷ್ಟದ ಬಗ್ಗೆನೂ ಕೇಳೋಣ.
ಸರ್, ಇದೆಲ್ಲ ಭಗವಂತ ಜೀವನ ಕೊಟ್ಟಿರ್ತಾನೆ.
ಹೌದು.
ನಾವು ಕೆಲವು ಹವ್ಯಾಸಗಳು, ಅಭ್ಯಾಸಗಳನ್ನು ಲೆಕ್ಕಾಚಾರವಾಗಿ ಇಟ್ಕೋಬೇಕು.
ಹ್ಞೂ,
ಇಲ್ಲ ಅಂದರೆ ಈ ಜೀವನ ಅಷ್ಟು ಈಸಿಯಾಗಿ ನಾವೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕಾಗೋದಿಲ್ಲ.
ಆಗಲ್ಲ.
ಅದರಿಂದ ನಾನು ಕೆಲವು ವಿಚಾರದಲ್ಲಿ ನೋಡಿ ಕಲಿತೆ.
ಹ್ಞೂ
ಆಮೇಲೆ ನಮ್ಮ ಮನೆತನದ ಪರಿಸರ,
ಹ್ಞೂ
ನಮ್ಮ ಕಷ್ಟಗಳು, ನಮ್ಮ ತಂದೆ ತಾಯಿ ಹಿರಿಯರ ಮಾರ್ಗದರ್ಶನ, ಅವರು ಬೆಳೆದ ಮತ್ತು ಅವರು ನಮ್ಮನ್ನು ಸಾಕಿದ ರೀತಿ ನೀತಿಗಳಿದ್ದಾವೆ, ಅವೆಲ್ಲ ನೋಡ್ಕೊಂಡು ಬಂದವನು ನಾನು.
ಹ್ಞೂ ಹ್ಞೂ
ಹಿರಿಮಗ, ಜೊತೆಗೆ 4 ಜನ ತಮ್ಮದಿರು, 2 ತಂಗಿದಿರು. ಆಮೇಲೆ ನನಗೆ ನನ್ನ ಮಕ್ಕಳು, ನನ್ನ ಹೆಂಡ್ತಿ, ನನ್ನ ಕುಟುಂಬ ಜವಾಬ್ದಾರಿ ಸ್ಥಾನ.
ಹೌದು.
ಅದರಿಂದ ಕೆಲವ್ರನ್ನೆಲ್ಲ ನಾನು ನೋಡಿ ತಿಳಿದೆ.
ಹ್ಞೂ
ಸೊ ನನಗೆ ಅದು ಬೇರೆ ಅಭ್ಯಾಸಗಳು ನನಗೆ ಅಷ್ಟಾಗಿ ಅಂಟ್ಕೊಳ್ಳಿಲ್ಲ ಸರ್, ಅಂಟಿಸ್ಕೊಳ್ಳಿಲ್ಲ.
ಅಂಟ್ಕೊಳ್ಳಿಲ್ಲ, ಅಂಟಿಸ್ಕೊಳ್ಳಿಲ್ಲ.
ಕೆಲವು ಅಭ್ಯಾಸಗಳಿದ್ದಾವೆ, ಅಭ್ಯಾಸಗಳು ನಮ್ಮನ್ನೆಲ್ಲೋ ಕರ್ಕೊಂಡೋಗ್ಬಿಡ್ತವೆ.
ಹ್ಞೂ ಹೌದು.
ಅದರಿಂದ ಆ ಅಭ್ಯಾಸಗಳಿಂದ ದೂರವಾಗಿ ನನಗೇನೋ ಈ ಭಗವತಿದು ಒಂದು ಸೇವೆ ಮಾಡ್ತಕ್ಕಂಥ ಒಂದು ಸುಯೋಗ ಇದು. ನಮ್ಮ ತಾತ ಅವರಿಂದ ಬಂದಂಥ ಒಂದಿದು, ನಮ್ಮ ತಾಯಿಯವರು ಕೊಟ್ಟರು ಸಂಗೀತ, ರಂಗಭೂಮಿ ಇವೆಲ್ಲ ನೋಡ್ಕೊಂಡು ಬಂದೆ.
ಹ್ಞೂ
ನನಗೆ ತುಂಬ ಇನ್ಸ್ಪೈರ್ ಆಗಿತ್ತು ಅವರು ಅಂದರೆ ಡಾಕ್ಟರ್ Rajkumar ಅವರು.
ಹ್ಞೂ
ಸಾಕಷ್ಟು ಅವ್ರ ಒಡನಾಟನೂ ಇತ್ತು.
ಹ್ಞೂ ಹ್ಞೂ
ಅವರೆಲ್ಲ ಚಿತ್ರಗಳನ್ನು ನೋಡಿ ಬೆಳೀತಿದ್ದೆ ನಾನು.
ಹ್ಞೂ
ನನಗೆ ಮೊದಲಿಂದಲೂ ಕಲೆ,
ಹ್ಞೂ
ರಂಗಭೂಮಿ ಕಲಾವಿದರು, ಅದು ಹೇಳಬೇಕಾದ್ರೆ ದಿನಗಟ್ಟಲೆ ಹೇಳ್ಬೇಕಾಯ್ತದೆ.
ಹ್ಞೂ
ಅವರೆಲ್ಲರನ್ನೂ ನೋಡ್ಕಲ್ತೆ ನಾನು. ಆಮೇಲೆ ಅವ್ರ ಕೆಲವು ಅಭ್ಯಾಸಗಳಿಂದ, ಅವರು ಸಹವಾಸಗಳಿಂದ ಎಷ್ಟು ಎತ್ತರದ ಸಾಧಕರು ಅವರೆಲ್ಲ.
ಹ್ಞೂ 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 ಹ್ಞೂ
ಆದರೆ ಯಾವುದೋ ಒಂದು ಸಣ್ಣ ಒಂದು ಇದಕ್ಕೆ ಸಿಗಾಕೊಂಡು ಅವರು ಫೀಲ್ಡಿಂದಲೇ ಇದಾಗ್ತಾರೆ, ಅವ್ರ ವೃತ್ತಿಯಿಂದಲೇ ನಿವೃತ್ತಿಗೊಂಡು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡಿದ್ರೆ ಇನ್ನೂ ಎಲ್ಲೋ ಎತ್ತರಕ್ಕೆ ಹೋಗ್ಬೋದಾಗಿತ್ತು.
ಹ್ಞೂ
ಫಾರ್ ಎಕ್ಸಾಂಪಲ್ ನಮ್ಮ ರತ್ನಂ ಸಾರು ಅದೇ
ಹಾಂ ಹಾಂ
ಎಂಥ ಅದ್ಭುತ Music ಡೈರೆಕ್ಟ್ರು ಸರ್ ಅವರು.
ಹೌದು ಸರ್.
ಕನ್ನಡ ಚಿತ್ರರಂಗದ ಅಮೋಘ ಇದು ಅವ್ರದ್ದು ಅವಧಿ, ಆಸ್ತಿಗಳು.
ಆಫ್ಸಿ
ಎಷ್ಟು ಕಷ್ಟ ಬಿದ್ದು ಅವ್ರ ತಂದೆಯವರು ಕಂಡ್ರೆ ಯಾವಾಗಲೂ ಅವ್ರ ತಂದೆ ಬಗ್ಗೆ ಮಾತಾಡೋರು.
ಹ್ಞೂ ಹಿರಣ್ಯನ್ನ.
ಹಿರಣ್ಯಾಚಾರಿ.
ಹ್ಞೂ ಹ್ಞೂ
ಅವ್ರ ತಂದೆ ನೆನೆಸ್ಕೊಂಡು ಅವರು ಅಳೋರು, ನಾನು ನನ್ನ ತಾಯಿ ತಂದೆ ನೆನೆಸ್ಕೊಂಡು ನಾನು ಅಳಿನಿ.
ಹ್ಞೂ
ನಮ್ಮಿಬ್ಬರಿಗೂ ಅದೊಂದು ಒಂದು ಭಾಗ, ಅದು ಒಂಥರ ಇದಾಗೋದು ನನಗೆ.
ಹ್ಞೂ ಹ್ಞೂ
ಆಗ ಅವರು ಹೇಳೋರು, ನನ್ನ ತಂದೆ 5 ಗಂಟೆ ರಾತ್ರಿಗೆ ಬಂದು ಎದ್ದೋಳೋ ಎದ್ದೋಳೋ ಪ್ರಾಕ್ಟೀಸ್ ಮಾಡೋ ಅಂತ ತಮಿಳಲ್ಲಿ ಅವ್ರಿಗೆ ಎಬ್ಬರಿಸೋರಂತೆ.
ಹ್ಞೂ ಬೆಳಗಿನ ಜಾವ ಹ್ಞೂ ಹ್ಞೂ ಹಾಂ
ನಮ್ಮ ತಂದೆ ನನಗೋಸ್ಕರ ನಿದ್ದೆ ಬಿಡ್ತಿದ್ರು.
ಹಾಂ
ಆ ಥರ ನನ್ನ ವರದಾಚಾರ್ಯರು ಎಂಥ ಡೈರೆಕ್ಟ್ರ್ ಅವರು, ಅವ್ರ ಹತ್ರ ಕಲೀಲಿಕ್ಕೆ ಕಳಿಸಿದರು.
ಹೌದು. ಹ್ಞೂ
5 ವರ್ಷ ಸತತವಾಗಿ ನಾನು ಅಭ್ಯಾಸ ಮಾಡ್ಕೊಂಡು ಬೆಳ್ಕೊಂಡು ಬಂದೆ.
ಹ್ಞೂ
ಅಂಥ ವಿದ್ಯೆ ಕಳಿಸಿ ಮಾಡಿದ ಮೊದಲನೇ ಚಿತ್ರದನೇ ಸಕ್ಸಸ್ ಆದರು.
ಹ್ಞೂ
ಇವತ್ತು ಕನ್ನಡ ಚಿತ್ರರಂಗದ ಅವ್ರ ಭಾಷೆನೇ ಬೇರೆ, ಅದು ಹೊರ ರಾಜ್ಯದವರು ಭಾಷೆ ಬೇರೆ, ಕನ್ನಡ ಬರೋಲ್ಲ.
ಹಾಂ ಹ್ಞೂ
ಕೊನೆಯವರೆಗೂ ಅವ್ರು ಬರ್ಕೊಳ್ಳೋಕ್ಕೆ ಬರಲಿಲ್ಲ.
ಹ್ಞೂ ಹ್ಞೂ
ಬಹುಶಃ ದೇವರು ನನಗೆ ಮ್ಯಾಚಿಂಗ್ ಏನು ಕನ್ನಡದಲ್ಲಿ ನಾನು ಬರೆದು ನನಗೆ ಕಿಚ್ಚಿತ್ತು, ಸಾಹಿತ್ಯದ್ದು, ಸಂಗೀತದ್ದು ಇದಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಬರವಣಿಗೆ ಅವರು ಸ್ವರಗಳನ್ನೆಲ್ಲ ತಮಿಳು ಈಗಲೂ ನಾನು ಫೈಲ್ ತಂದಿದ್ದೀನಿ.
ಹ್ಞೂ ಹ್ಞೂ
ಆ ಫೈಲಲ್ಲಿ ಬರೀ ತಮಿಳಲ್ಲೇ ಅವ್ರು ಬರ್ಕೊಳ್ತಿತ್ತು.
ಹ್ಞೂ ಹ್ಞೂ
ಅದನ್ನು ನಾನು ಕನ್ನಡದಲ್ಲಿ ಬರ್ಕೊಂಡು ಅದನ್ನು ಎಲ್ರಿಗೂ ನೊಟೇಷನ್ ಕೊಟ್ಕೊಂಡು ಕನ್ನಡ ಸಾಹಿತ್ಯನ ಅರ್ಥಗರ್ಭಿತವಾಗಿ ಹೇಳ್ಕೊಂಡು ಇದು ಮಾಡ್ಕೊಂಬಂದವನು ನಾನು.
ಹ್ಞೂ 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 ಹ್ಞೂ
ಅದರಿಂದ ದೇವರು ನನಗೆ ಅದು ಕೊಟ್ಟು ವರ ಸರ್. ಇಷ್ಟು ವರ್ಷ ನಾನು ಇರಬೇಕಾದ್ರೆ ಕಾರಣ ಬಹುಶಃ ನನಗೆ ದುರಭ್ಯಾಸಗಳಾಗಲಿ ಕೆಲವು ಇವು ನನ್ನಲ್ಲಿ ಇಲ್ಲ.
ಹ್ಞೂ ಹ್ಞೂ.
ಇನ್ನೂ ನಾಲ್ಕಾರು ಕಾಲ ಇರಬೇಕು ಅಂತ ನನ್ನ ಆಸೆ
ಸಾಮಾನ್ಯವಾಗಿ ಈ ಕಲಾರಂಗಕ್ಕೆ ಬಂದವರಿಗೆ ಅಂಥ ಅಭ್ಯಾಸಗಳು ಬಹಳ ಬೇಗ ಅಂಟ್ಕೊಂಡ್ಬಿಡುತ್ತೆ.
ಅಂಟ್ಕೊಬಿಡ್ತದೆ. ಅದರಿಂದ ಅನೇಕ ಇಲ್ಲ ಸರ್, ನಾನು ಅದರಿಂದ ತುಂಬ ದೂರ.
ಅದರಿಂದ ದೂರ ಇರೋದು ಭಾಳ ಕಷ್ಟ. ಹ್ಞೂ ಹ್ಞೂ ಹ್ಞೂ
ನನಗೆ ಅದು ಇಷ್ಟ ಆಗಲೂ ಇಲ್ಲ. ಆಮೇಲೆ ಜೊತೆ ಇದರಿಂದ ಎಂಥ ಅಪೂರ್ವವಾದಂಥ ಸಂಗೀತ ನಿರ್ದೇಶಕರು ಇವತ್ತು ಕನ್ನಡ ಫೀಲ್ಡಲ್ಲಿ ನಮ್ಮ ರತ್ನಮ್ಮವರು ದೂರ ಆದ್ರಲ್ಲ
ಹ್ಞೂ
ಅನ್ನೋದು ಒಂದು ನನ್ನ ಮನಸ್ಸಲ್ಲಿ ಬಂತು. ಅವತ್ತೇ ನಾನು ನಿರ್ಧಾರ ಮಾಡ್ಕೊಂಡೆ, ಯಾವುದೇ ಕಾರಣಕ್ಕೂ ಬೇರೆ ಇದ್ರೆ ಅವ್ರನ್ನ ಜೋಪಾನ ಮಾಡಬೇಕಾದ್ರೆ ಅಷ್ಟೇ ಶ್ರಮ ಬಿದ್ದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಕರ್ತಾರದಲ್ಲ.
ಹ್ಞೂ
ಆಮೇಲೆ ಅವರಲ್ಲಿ ಇರ್ತಕ್ಕಂಥ ವಿದ್ಯೆ ಮಾಡಿಸ್ಲೇಬೇಕು, ಅವರು ಕೂತ್ರೆ ಕೊಳ್ತೋಗ್ತಾರೆ ಅಂತ ನನ್ನ ಮನಸ್ಸಿನ ಪ್ರಯತ್ನ.
ಹ್ಞೂ.
ನಾನು ಏನೋ ಅವರು ಇರೋವರೆಗೂ ನಾನು ಸೇವೆ ಮಾಡ್ಕೊಂಡು ಬಂದಿತ್ತು. ನನಗೊಂದು ದೇವ್ರು ಕೊಟ್ಟು ವರ ಅಂತ ಅಂದ್ಕೊಂಡಿದ್ದೀನಿ ಸರ್ ನಾನು.
ನಿಮ್ಮ ಸಂಗೀತ ರತ್ನ ಶಾಲೆಯಲ್ಲಿ ಅವರಲ್ಲದೆ ಬೇರೆ ಉಪಾಧ್ಯಾಯರು ಹೇಳ್ಕೊಡ್ತಾ ಇದ್ರ ಸಂಗೀತನ?
ಬೇರೆಯವರು ಬರೋರು, ಪಲ್ಲಡಮ್ಮ ವೆಂಕಟರಮಣರಾವ್ ಅಂತ ಅವ್ರನ್ನ Karnataka ಇದಕ್ಕೆ ಅವ್ರಿಗೆ ಇದು ಕರೆದು ಅವ್ರನ್ನ ಇದು ಮಾಡ್ತಿದ್ದೆ.
ಹ್ಞೂ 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 ಹ್ಞೂ.
ಆಮೇಲೆ ನಮ್ಮ ಶ್ಯಾಮಲಾ ಬಾವಿ ಅವರು,
ಶ್ಯಾಮಲಾ ಭಾವೆ.
ಪಂಡಿತ್ ಶೇಷಾದ್ರಿ ಗವಾಯಿ ಅವರು, ಇನ್ನೊಬ್ಬ ತಬ್ಲಾ ಮಾಸ್ಟರು, ಎಲ್ಲ ಒಂದು 5 ಜನ ಇವರು ಬರೋರು ಸರ್.
ಹ್ಞೂ ಹ್ಞೂ. ಹಾಂ. ಹ್ಞೂ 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 ಹ್ಞೂ.
ಹೌದು ಸರ್, ಅವರೆಲ್ಲ ಮಕ್ಕಳಿಗೆ.
ನೀವು ಆಗಲೇ ಡಾಕ್ಟರ್ Rajkumar ಅವರ ವಿಚಾರವನ್ನು ಮಾತಾಡಿದ್ರಿ. ಹಿಂದೆ ಒಂದು ಸಂಚಿಕೆಯಲ್ಲಿ ನೀವು ಮೂರುವರೆ ವಜ್ರಗಳು ಚಿತ್ರದಲ್ಲಿ ಪಾತ್ರ ಮಾಡಿದ್ದು ಹೇಳಿದ್ರಿ. ಸ್ವಲ್ಪ ವಿಶದವಾಗಿ ಹೇಳಿ ಸರ್.
ಹೌದು ಸರ್, ಅದು ಅನಿರೀಕ್ಷಿತ. ಅಂದರೆ ನಾನು ಶೂಟಿಂಗ್ ಇದ್ದಾಗ ಕೆಲವು ಸಾರಿ ನನಗೂ ಫ್ರೀ ಇದ್ದಾಗ ನಾನು ಸ್ಟುಡಿಯೋಕ್ಕೆ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಅವತ್ತು ಅಭಿಮಾನ ಸ್ಟುಡಿಯೋದಲ್ಲಿ ಯಾರನ್ನೋ ನೋಡಬೇಕಾಗಿತ್ತು, ಇದು ಕಂಠೀರವ ಸ್ಟುಡಿಯೋದಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ನಾನು ನನ್ನ ಸ್ನೇಹಿತ ರಾಮಣ್ಣ ಅಂತ ಇದ್ದರು, ಅವರು ಸಿನಿಮಾ ರಾಮಣ್ಣ ಅಂತ, ಅವ್ರು ನೋಡೋಣ ಅಂತ ಹೋಗಿದ್ದೆ.
ಹ್ಞೂ ಹ್ಞೂ
ಅವತ್ತು 3.5 ವಜ್ರ ಶೂಟಿಂಗು ಅಣ್ಣವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಭಾಳ ಆನಂದ. ಕೇಳಿದೆ ನಾನು ಎ ಫ್ಲೋರಲ್ಲಿ ಅಣ್ಣವ್ರದ್ದು 3.5 ವಜ್ರ ಇದು ಅಂದರು. YR ಸ್ವಾಮಿಯವರು ಡೈರೆಕ್ಟ್ರು, ಅವರು ನನಗೆ ಭಾಳ ಪರಿಚಯ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮನೆಗೆಲ್ಲ ಬರೋರು ಅವರು. ನಮ್ಮ ಇದರಲ್ಲಿ ಇದ್ದರು, ಶಂಕರ ಮಠದಲ್ಲಿ ಇದ್ದರು ಅವರು. ಅವ್ರ ತಮ್ಮವರು
ಬಲೆ ಜೋಡಿಗೆ Music ಬೇರೆ ಮಾಡಿಸಿದ್ರಲ್ಲ ರತ್ನ ಅವ್ರ ಹತ್ರ,
ಅದು ಮಾಡಿದರು. ಆಮೇಲೆ ಅವ್ರ ತಮ್ಮವರು ವೆರಿ ಗುಡ್ ಫೋಟೋಗ್ರಾಫರು ಮಧುಸೂದನ್ ಅಂತ, ಅವರೆಲ್ಲ ನಮ್ಮ ಮನೆಗೆ ಬರೋರು.
ಮಧುಸೂದನ್. ಹ್ಞೂ
ರಾಜೇಶ್ ಅವರು ನಮ್ಮ ಮನೆಗೆ ಬರೋರು.
ಹ್ಞೂ
ಆಗ ಬಂದಾಗ ರತ್ನಮ್ಮವ್ರು ನೋಡೋಕೆ ಬರೋರು.
ಹ್ಞೂ ಹ್ಞೂ
ಆಗ ನನಗೆ ಪರಿಚಯ ಇತ್ತು, ಅಲ್ಲಿ ಶೂಟಿಂಗ್ ಇದ್ದದೆ ಅಂದರು, Rajkumar ಅಣ್ಣವ್ನು ನೋಡ್ದಂಗೆ ಆಗತ್ತೆ ಅಂತ ನಾನು ಹೋದೆ.
ಹ್ಞೂ
ಆಮೇಲೆ ಸೆಟ್ಟು ಇದೆಲ್ಲ ರೆಡಿ ಮಾಡ್ತಾಯಿದ್ರು.
ಹ್ಞೂ
ಅಣ್ಣವ್ರು ಮೇಕಪ್ಪಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು.
ಹ್ಞೂ
ಆಮೇಲೆ ಫ್ಲೋರಿಗೆ ಬರ್ತಾರೆ ಅಂತ ನೋಡೋಣ ಅಂತ ಅಪ್ಪಾಜಿ ಅಂತ ಅವ್ರನ್ನ ಮಾತಾಡ್ಸೋಕೆ ಹೋದೆ ನಾನು, YR ಸ್ವಾಮಿ ಅವ್ರನ್ನ.
ಹ್ಞೂ ಹ್ಞೂ
ಆಗ ಅವರು ಓ ಬಾರೋ ರಾಮು ಅಂದರು.
ಹ್ಞೂ
ಆಮೇಲೆ ನಾನು ಅಪ್ಪಾಜಿ ತಮ್ಮ ನೋಡ್ಕೊಂಡು ಹೋಗೋಣ ಅಂತ ಒಂದು ಅಣ್ಣ ಅವ್ರು ನೋಡೋಣ ಅಂತ ಬಂದೆ. ಹಾಂ ಬಾ ಬಾ, ಏ ನೀನು ಒಂದು ಯಾವ್ದಾರು ಒಂದು ಪಾತ್ರ ಮಾಡು, ಸನ್ಯಾಸಿಗಳ ಕ್ಯಾರೆಕ್ಟರ್.
ಹ್ಞೂ
ಏ ಬಾರೋ ಇಲ್ಲಿ ಅಂತ ಅಸಿಸ್ಟೆಂಟ್ ಕರೆದ್ರು.
ಹ್ಞೂ
ಇವನಿಗೊಂದು ಮೇಕಪ್ ಹಾಕು ಇವನಿಗೆ, ಇವನು ಮಾಡಲಿ ಅಂದ್ರು.
ಹ್ಞೂ
ನನಗೆ ಆಶ್ಚರ್ಯ ಆಯಿತು. ಅಪ್ಪಾಜಿ ನಾನು ಮಾಡ್ತೀನಿ ಅಪ್ಪಾಜಿ ಹಿಂದೆ. ಆಮೇಲೆ ನನಗೆ ನಮ್ಮ ಅರುಣ್ ಕುಮಾರ್ ಅವರು, ಇವರು ಗುರುರಾಜುಲ್ ನಾಯ್ಡು ಅವರು ಇದ್ರ ಪಾತ್ರ ಅಗಸ್ತ್ಯ ಮಹರ್ಷಿಗಳೇನೋ ಇರಬೇಕು ಅವರು.
ಅರುಣ್ ಕುಮಾರ್, ಗುರುರಾಜುಲು ನಾಯ್ಡು. ಹ್ಞೂ ಹಾಂ ಹಾಂ
ಆ ಕ್ಯಾರೆಕ್ಟ್ರು 12 ಜನ ಶಿಷ್ಯರು, ಅಣ್ಣವರು ಅವ್ರನ್ನ ಇದಕ್ಕೆ ಕರ್ಕೊಂಬರೋ ಸೀನ್ ಅದು ಅಂತ ಗೊತ್ತಾಯಿತು.
ಹ್ಞೂ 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 ಹ್ಞೂ
ಅವ್ರ ಜೊತೆ ನನಗೂ ಮೇಕಪ್ ಮಾಡಿಸಿದ್ರು.
ಹ್ಞೂ
ನನಗೆ ತುಂಬ ಸಂತೋಷ ಆಯಿತು. ಮೇಕಪ್ಪು, ಗಡ್ಡ, ಮೀಸೆ ಎಲ್ಲ ಅಂಟಿಸಿದರು.
ಹ್ಞೂ
ಆಮೇಲೆ ನಾನು ಶಾರ್ಟ್ ರೆಡಿ ಆಯಿತು. ಆಮೇಲೆ ಅಣ್ಣ ಅವ್ರು ಬಂದರು.
ಹ್ಞೂ
ಸಾಕ್ಷಾತ್ ಪರಂಧಾಮ ವಾಸುದೇವ ಕೃಷ್ಣನೇ ಬಂದಂಗೆ ಆಯ್ತಣ್ಣ.
ಹ್ಞೂ
ನೋಡಿದೆ ಭಾಳ ಸಂತೋಷ ಆಗೋಯ್ತು.
ಹ್ಞೂ
ಹೋಗಿ ನಮಸ್ಕಾರ ಮಾಡಿಬಿಟ್ಟು ಕಾಲಿಗೆ ದೀರ್ಘದಂಡ ನಮಸ್ಕಾರ ಮಾಡಿದೆ ಅಣ್ಣ ಅವರಿಗೆ.
ಹ್ಞೂ
ಆಮೇಲೆ ಲೀಲಾವತಿಯವರು ಅವ್ರ ಕ್ಯಾರೆಕ್ಟರೆಲ್ಲ ಇದು ಶಾರ್ಟು ರೆಡಿ ಆಯಿತು. ಸ್ವಲ್ಪ ಲೇಟಾಗಿತ್ತು.
ಹ್ಞೂ
ಆಮೇಲೆ ಅವತ್ತು ಇನ್ನೊಂದೇನು ಅಂದರೆ, ತಿಂಡಿಗೆ ಬ್ರೇಕ್ ಕೊಡಲಿಲ್ಲ YR ಸ್ವಾಮಿಯವರು.
ಹಾಂ ಹಾಂ ಹಾಂ
ಈ ಶಾರ್ಟ್ ಮುಗಿಸ್ಕೊಂಡು ನಂತರ ನಮ್ಮ ಬ್ರೇಕ್ ಇದು ಮಾಡೋಣ ಅಂತ ಒಂದು ಮಾತಂದರು.
ಹ್ಞೂ ಹ್ಞೂ
ಆಮೇಲೆಲ್ಲ ಕಂಟಿನ್ಯೂಟಿ ಯಾರೂ ಕೇಳಲಿಲ್ಲ. ಅಣ್ಣವ್ರು ಬಂದ್ರಲ್ಲ, ತಿಂಡಿ ಗಿಂಡಿ ಎಲ್ಲ ಮರ್ತುಬಿಟ್ರು ಬಿಡಿ.
ಹ್ಞೂ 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 ಹ್ಞೂ
ಅದ್ಭುತವಾದ ಸೀನ್ ಎಲ್ಲ ತೆಗೆದ್ರು ಸರ್. ಆಮೇಲೆ 12 ಗಂಟೆಗೇನೋ ಶಾರ್ಟ್ ಮುಗೀತದೆ.
ಹ್ಞೂ
ಅಣ್ಣವ್ರು ಏನು ಮಾಡಿದ್ರು, ಶಾರ್ಟ್ ಮುಗಿದ ತಕ್ಷಣ ತಿಂಡಿಗೆ ಅಂತ ಎಲ್ಲರಿಗೂ ಬ್ರೇಕ್ ಕೊಟ್ರಲ್ಲ, ಕೊಟ್ಟರೇನು ತಿಂಡಿ ಎಲ್ಲ ತಂದಿದ್ರು.
ಹ್ಞೂ
ಆ ತಿಂಡಿನೆಲ್ಲ ನಮ್ಮ ಕೈಗೆ ಕೊಟ್ಟಾಗ ಈ ಮಸಾಲೆ ದೋಸೆ ಅಂತ ಹೇಳಿ ಗೊತ್ತಾಯ್ತು ನಮಗೆ.
ಹ್ಞೂ ಹಾಂ
ಅದು ಬಿಚ್ಚಿ ನೋಡಿದ್ರೆ ಏನಾಗಿದೆ, ಸ್ಮೆಲ್ ಬಂದಿದೆ.
ಹ್ಞೂ ಬೆಳಗ್ಗೆ ತಂದಿರೋ ತಿಂಡಿಗೆ ಅಂತ 12 ಗಂಟೆಗೆ ಓಪನ್ ಮಾಡ್ತಿದ್ದೀರಿ.
ಬೆಳಗ್ಗೆ ತಂದಿರೋ ತಿಂಡಿ ಅದು ಆಲೂಗೆಡ್ಡೆ.
ಹಾಂ
ಬಿಚ್ಚಿ ನೋಡಿದ್ರೆ ಎಲ್ಲರಿಗೂ ಮೂಗತ್ರ ಬಂದ ತಕ್ಷಣ ಸ್ಮೆಲ್ ಬರೋಕ್ಕೆ ಶುರುವಾಯ್ತು.
ಹ್ಞೂ
ನೋಡಿ, ತಿನ್ನೋದು ಎಲ್ಲ ಬಿಟ್ಬಿಡ್ಬೇಕು ಅಂತ ಇದು ಮಾಡ್ತಾವ್ರೆ, ಹಿಂದೆ ಮುಂದೆ ನೋಡ್ತಾವ್ರೆ.
ಹ್ಞೂ
ಅಣ್ಣವ್ರು ಅದೇ ಟೈಮ್ಗೆ ಅವರು ತಿಂಡಿ ತಿನ್ನೋಕ್ಕೆ ಬಂದರು.
ಹ್ಞೂ
ಬಂದರೆ ಅವ್ರಿಗೂ ಮಸಾಲೆ ದೋಸೆನೇ, ಬೇರೆ ಸ್ಪೆಷಲ್ ಇಲ್ಲ.
ಹ್ಞೂ ಏನಿಲ್ಲ. ಹ್ಞೂ
ಆಮೇಲೆ ಅವ್ರು ಅಣ್ಣವ್ರು ಬಂದ್ರಲ್ಲ ಅಂತ ಇವರೆಲ್ಲ ನೋಡ್ಕೊಂಡು ಅಣ್ಣವರು ಕೈ ಮುಗ್ಕೊಂಡು ನೋಡ್ಕೊಂಡೇ ನಿಂತಿದ್ರು. ಅವರು ಬಿಚ್ಚಿ ನಮ್ಮ ಜೊತೆಲೇ ತಿನ್ನಬೇಕು ಅಂತ ಬಿಚ್ಚಿ ನೋಡಿದಾಗ ಸ್ಮೆಲ್ ಬರ್ತದೆ ಅಂತ ಗೊತ್ತು, ಎಲ್ಲರನ್ನೂ ಅಬ್ಸರ್ವ್ ಮಾಡಿದ್ರು.
ಹ್ಞೂ
ನೋಡಿ, ನಾನು ನೋಡಿತ್ತು Rajkumar ಅಣ್ಣ ಅವರು ಯಾಕೆ ಅಷ್ಟು ಎತ್ತರಕ್ಕೆ ಬೆಳೀತಾರೆ ಅಂದರೆ, ಅವ್ರಿಗೆಷ್ಟು ಪ್ರೊಡ್ಯೂಸರ್ ಮೇಲೆ ಆ ಸಂದರ್ಭ ಆ ಸಮಯದ ಮೇಲೆ ಎಷ್ಟು ಗೌರವ ಇತ್ತು ಅನ್ನೋದಕ್ಕೆ ಉದಾಹರಣೆ, ನಮ್ಮನ್ನೆಲ್ಲ ನೋಡ್ಬಿಟ್ಟು ಫಸ್ಟ್ ತಿಂದವ್ರು ಅವರೇ. ಬಾಯಲ್ಲಿಟ್ಕೊಂಡ್ರು, ಆಹಾ ಭಾಳ ಆನಂದವಾಗಿದೆ. ಒಂದು ಪದ ಅಂದೇಟ್ಗೆ ಇವರು ಪೇಪರು ಎಲೆ ಯಾವುದು ಎಷ್ಟು ಜನ ತಿನ್ಬಿಟ್ರೋ ಗೊತ್ತಿಲ್ಲ, ಎಲ್ಲ ತಿನ್ಬಿಟ್ರು ಸರ್. ನಾನಂತೂ ಕೈ ಮುಗಿದ್ಬಿಟ್ಟೆ ಮಹಾನುಭಾವ ಅಂತ. ಆ್ಯಕ್ಚುಲಿ ಸ್ಮೆಲ್ ಇತ್ತದು.
ಹ್ಞೂ
Because of ಅಣ್ಣವರು ಆ ಸಮಯ, ಆ ಸಂದರ್ಭದಲ್ಲಿ ಪ್ರೊಡ್ಯೂಸರ್ ಅವ್ರೇನ ತಿನ್ನಲಿಲ್ಲ ಅಂದರೆ ತಿರುಗಿ ಇದಕ್ಕೆ ಕಳಿಸ್ಬೇಕಾಗಿತ್ತು, ಇನ್ನೇನೋ ತಾಪತ್ರೆ ಆಗೋದು. ಗಾಪ ಗಾಪ ಅಂತ ಎಲ್ಲ ಎಲ್ಲ ನಮಗಿನ್ನ ಮೊದಲೇ ಎಲ್ಲ ತಿಂದ್ಬಿಟ್ರು ಅವರು. ತಿಂದು ಎಲ್ಲರನ್ನೂ ಒಂದು ಇದು ನೋಡಿಬಿಟ್ಟು ಕೈ ಇದೆಲ್ಲ ತೊಳ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ತಗೊಂಡು ಇದಕ್ಕೆ ರೆಡಿ ಆದರು ಶಾಟ್ಗೆ. ಅವತ್ತು ರಾಜ್ಕುಮಾರ್ ಅಣ್ಣ ಅವ್ರನ್ನ ನಾನು ನೋಡ್ದೆ, ನಿಜವಾದ ಅಣ್ಣ. ಅದಕ್ಕೆ ಪ್ರೊಡ್ಯೂಸರ್ನ ಅನ್ನದಾತರು ಅಂತಿದ್ರು.
ಹೌದು.
ನನಗೆ ಬಹಳ ಆನಂದ ಅಂದರೆ ಅಣ್ಣವ್ರ ಮೇಲೆ ಅದು ನನ್ನ ಮನಸ್ಸಲ್ಲಿ ಯಾವಾಗಲೂ ಅವ್ರ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೆ. ಅದರಿಂದ ರಾಜ್ಕುಮಾರ್ ಅವ್ರ ಬಗ್ಗೆ ಅದೊಂದೇ ಒಂದು ಸೀನು ಮಾಡಿದೆ. ಆಮೇಲೊಂದು ಇದರಲ್ಲಿ ಸೀನಲ್ಲಿ ನಾವು ಬರೋವು ನೋಡಿ, ಅದು ಸಂತೋಷ ಆಯಿತು ನನಗೆ. ಅಣ್ಣ ಅವ್ರನ್ನ ಅದು ಫಸ್ಟು ನೋಡಿತ್ತು, ನಾನು ಅವ್ರ ಜೊತೆ ಪಾತ್ರ ಮಾಡಿತ್ತು 3.5 ವಜ್ರ. ಇಷ್ಟು ಸರ್.
ಬೇರೆ ಯಾವುದಾದ್ರೂ ಸಂದರ್ಭದಲ್ಲಿ ನೀವು ರಾಜ್ಕುಮಾರ್ ಅವರ ಜೊತೆ ಒಂದು ಒಡನಾಟ ಅಲ್ಲಿ ಮರೆಯಲಾಗದಂಥ ಯಾವುದಾದ್ರೂ ಘಟನೆಗಳಿದೆಯಾ?
ನನಗೆ ಅವ್ರ ಚಿತ್ರಗಳನ್ನೂ ನೋಡೀನಿ, ಆಮೇಲೆ ಅವ್ರ ಶೂಟಿಂಗು ನಾನು ಹೋಗಿ ನೋಡ್ತಿದ್ದೆ. 100ನೇ ಚಿತ್ರದ ಮೆರವಣಿಗೆ ಪ್ರೊಸೆಷನಲ್ಲೂ ನಾನು ಅವ್ರ ಜೊತೆ ಭಾಗವಹಿಸಿದ್ದನು.
ಹ್ಞೂ ಹ್ಞೂ
ನಾನು ಜೂನಿಯರ್ ನಮ್ಮ ಗಾಂಧಿನಗರದಲ್ಲಿ ಜೂನಿಯರ್ ಆರ್ಟಿಸ್ಟು ಅಸೋಸಿಯೇಷನ್ಗೆ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ ನಾನು.
ಅಸೋಸಿಯೇಷನ್. ಹ್ಞೂ ಹ್ಞೂ ಹ್ಞೂ
ಚಳುವಳಿಯಲ್ಲಿ ನಾರಾಯಣ ಅಂತ ಇದ್ದರು, ಅವರು ಅಧ್ಯಕ್ಷರು, ನಾನು ಉಪಾಧ್ಯಕ್ಷ.
ಹೌದು.
ಆಮೇಲೆ ನಾನು ಗಾಂಧಿನಗರದ ಎಲ್ಲ ಇವರು ನನಗೆ ಸಂಪರ್ಕದಲ್ಲಿರೋರು.
ಹ್ಞೂ ಹ್ಞೂ ಹ್ಞೂ
ಕೆಲವಾರು ಚಿತ್ರಗಳನ್ನು ನಾನು ಕೆಲಸನೂ ಮಾಡಿದ್ದೀನಿ, ನಟನೆಯೂ ಮಾಡಿದ್ದೀನಿ, ಎಲ್ಲ ಮಾಡಿದೆ. ಆದರೆ ಅಣ್ಣವರು ಜೊತೆ ಮಾಡ್ತಕ್ಕಂಥ ಒಂದು 2-3 ಚಿತ್ರ, ಅದರಲ್ಲಿ ಧೂಮಕೇತು ಒಂದು ಚಿತ್ರನೂ ಹೌದು, ಆಮೇಲೆ ಇನ್ನೊಂದು 3.5 ವಜ್ರ, ಆಮೇಲೆ ಅಣ್ಣವರು 3.5 ವಜ್ರ, 3.5 ವಜ್ರ.
ಹ್ಞೂ ಹ್ಞೂ
ಹಾಂ, ಆಮೇಲೆ ಒಂದು ಕಾರ್ಯಕ್ರಮ ಸರ್, ನಗರದ ಟೌನ್ ಹಾಲಲ್ಲಿ ಒಂದು ಕಾರ್ಯಕ್ರಮ, ಯಾವುದೋ ಒಂದು 100ನೇ ಚಿತ್ರದ ಶತದಿನೋತ್ಸವ ಇದು ನಡೀತದೆ, ಫಂಕ್ಷನು.
ಹ್ಞೂ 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 ಹ್ಞೂ
ಅವತ್ತು ನಮ್ಮ ಸರ್ ಅಶ್ವಥ್ ಅವರು, ಆಮೇಲೆ ಲೀಲಾವತಿಯವರು, ಆಮೇಲೆ ಇನ್ನೂ ಬೇರೆ ಬೇರೆ ಕಲಾವಿದರೆಲ್ಲ ಬಂದಿದ್ದಾರೆ.
ಹಾಂ ಹ್ಞೂ
ಅದು ಇದರಲ್ಲಿ ಅಣ್ಣವರು ಅಧ್ಯಕ್ಷತೆ.
ಹ್ಞೂ
ಅಲ್ಲಿ ಒಂದು ಮಾತು ಹೇಳಿದರು ನನಗೆ, ಇವರು ಭಾಷಣದಲ್ಲಿ ಹೇಳ್ತಾರೆ, ಭೂದಾನ ಅಂತ ಒಂದು ಚಿತ್ರ ಬಂದಿತ್ತು, ತಮಗೆ ಗೊತ್ತಿರಬೇಕು, G V Iyer ಸಾರ್ದು.
ಹೌದು. G V Iyer ಅವರು, G V Iyer,
G V Iyer ಅವರು, ಕಲ್ಯಾಣ್ ಕುಮಾರು, ಉದಯ್ ಕುಮಾರು, ಅಣ್ಣವರು, 3 ಜನ ತ್ರಿಮೂರ್ತಿಗಳು, 3 ಜನನೂ ಒಟ್ಟಿಗೆ ಮಾಡಿರ್ತಕ್ಕಂಥ ನಾನು ನೋಡಿದ್ದೀನಿ.
Rajkumar. ಹ್ಞೂ
ಅದು ಜೈನ್ ಟಾಕೀಸಲ್ಲಿ ಬಂದಿತ್ತು, ಹಾಗೇನ ನಾನು ಓದ್ತಾ ಇದ್ದೆ.
ಹ್ಞೂ ಹ್ಞೂ
ಆ ಚಿತ್ರ ಭಾಳ ಚೆನ್ನಾಗಿತ್ತು.
ಹ್ಞೂ
ಆಮೇಲೆ ನೆಂಟ ಕೇಳೋ ಕಿವಿಗೊಟ್ಟು ಒಂಟಿ ಬಾಳು ಎಡವಟ್ಟು, ಆ ಚಿತ್ರ, ಆ ಸಾಂಗು ನನಗೆ ಭಾಳ ಇಷ್ಟ.
ನೆಂಟ ಕೇಳೋ ಕಿವಿಗೊಟ್ಟು, ಒಂಟಿ ಬಾಳು ಎಡವಟ್ಟು. ಹಾಂ,
ಆಮೇಲೆ ಅಣ್ಣವ್ರ ಅಪ್ಪ, ಇವರಿಬ್ಬರು ಮಕ್ಕಳು, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಅವರು. ಚಿತ್ರ ಭಾಳ ಚೆನ್ನಾಗಿ ಮಗಳು, ಭಾಳ ಅದ್ಭುತವಾದ ಚಿತ್ರ, ನನಗೆ ಭಾಳ ಇಷ್ಟವಾದ ಇದು.
ಲೀಲಾವತಿನೂ ಮಗಳು. ಹ್ಞೂ
ಆಗ ಅದನ್ನು ಎಕ್ಸಾಂಪಲ್ ಕೊಟ್ಟು ಅಣ್ಣ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಏನು ಅಂದರೆ, ಆ ಚಿತ್ರ ನೋಡಿದಂಥ ಹಿಂದಿ ಪ್ರೊಡ್ಯೂಸರು ಯಾರೋ ಪ್ರೊಡ್ಯೂಸರ್ ಬಂದ್ರಂತೆ, Rajkumar ಅವ್ರನ್ನ ಕೇಳಿದ್ರಂತೆ, ನಾವು ಇದೇ ಭೂದಾನನ ನಾವು ಹಿಂದಿನಲ್ಲಿ ಮಾಡ್ತೀವಿ, ನೀವು ಪಾತ್ರ ಮಾಡಬೇಕಲ್ಲ ಅಂತ ಕೇಳಿದ್ರಂತೆ.
ಹ್ಞೂ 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 ಹ್ಞೂ
ಅವಾಗ ನಾ ಇವಾಗ ಹೇಳಿದೆ, ನಾನು ಭಾಳ ನನಗೆ ಸಂತೋಷ ಒಂದು, ಅವ್ರಿಗೆ ಬಂದು ಕೇಳಿದರು ನನ್ನ ಚಿತ್ರ, ನನ್ನ ಅಭಿನಯ ಅಲ್ಲಿ ಮುಟ್ಟಿದೆ ಅಂತ ಆಯಿತು, ಚಿತ್ರ ಚೆನ್ನಾಗಿದೆ ಅಂತ ಆಯಿತು, ಭಾಳ ಸಂತೋಷ ಆಯಿತು. ನೋಡಿ ಸರ್, ನಾನು ಮಾಡಬಾರ್ದು ಅಂತಲ್ಲ, ಕಲೆ ಎಲ್ಲೇ ಮೀರಿದ್ದು, ಅದು ತಮಿಳು, ಕನ್ನಡ, ತೆಲುಗು, ಹಿಂದಿ ಅನ್ನೋ ಭಾಷೆ ಇದಿಲ್ಲ. ಆದರೆ ಕನ್ನಡ ತಾಯಿ ನನಗೊಂದು ಅವಕಾಶ ಕನ್ನಡ ಚಿತ್ರರಂಗ ಕೊಟ್ಟಿದ್ದಾಳೆ. ನಾನು ನನ್ನ ಕನ್ನಡದ ಇದನ್ನು ಬಿಟ್ಟು ಬೇರೆ ಭಾಷೆಯಲ್ಲಿ ಮಾಡಬಾರ್ದು ಅಂತ ನನಗೊಂದು ಇದಿದೆ, ದಯಮಾಡಿ ಏನು ಅನ್ಯತಾ ಭಾವಿಸ್ಬೇಡಿ ಅಂತ ಹೇಳಿದೆ. ಅಷ್ಟಾಗಿ ನಿಮ್ಮ ಮುಂದೆ ನಾನು ಹೇಳೋದಿಷ್ಟೇ, ನಾನು ಈ ಕನ್ನಡ ತಾಯಿ ಸೇವೆ ಅಪೂರ್ವವಾದದ್ದು. ನನ್ನ ತನು ಮನ ಧನ ಎಲ್ಲವೂ ನನ್ನ ಕನ್ನಡಕ್ಕೋಸ್ಕರ ನಾನು ಉಡುಪಾಗಿಟ್ಟಿರ್ತೀನಿ, ಒಂದೇ ಇಲ್ಲ. ಅಂಥ ಸಂದರ್ಭ ಏನಾದರೂ ಬಂದರೆ ಚಿತ್ರರಂಗವೇ ಅಲ್ಲದೆ, ಕಲಾವಿದನಾಗಿ ಅಲ್ಲದೆ, ಒಂದು ಕರ್ಣೆ ಹಿಡಿದುಬಿಟ್ಟು ಗಾರೆ ಕೆಲಸನಾದರೂ ಮಾಡಿ ಕನ್ನಡ ತಾಯಿ ಸೇವೆನ ನಾನು ಮಾಡ್ತೀನಿ. ವರ್ಷೋದ್ಗಾರ ಕರತಾಡನ, ಜನಗಳೆದ್ದು ನಿಂತು ಚಪ್ಪಾಳೆ ಹೊಡೆದ್ರು ಅವತ್ತು. ಅದೊಂದು ಮಾತು ನನಗೆ ಬಹಳ ಇಷ್ಟವಾಯಿತು. ನಾನು ಈ ತಾಯಿ ಸೇವೆನ ನಾನು ಆ ರೂಪದಲ್ಲಿ ಮಾಡ್ತೀನಿ ಅಂತ ಕೊನೆಗೆ ಗೋಕಾಕ್ ಚಳವಳಿಗೆ ಬಂದಾಗ ನಡ ಕಟ್ಕೊಂಡು ಮಾಡಿದ್ರು.
ಮಾಡಿದ್ರಲ್ಲ ಅದನ್ನ. ಹ್ಞೂ.
ಜನ ಹುಚ್ಚೆದ್ದು ಉರಿದುಂಬಿಸಿದರು ನಮ್ಮ ಕನ್ನಡ ಇದಕ್ಕೋಸ್ಕರ. ಅದಕ್ಕೋಸ್ಕರ Rajkumar ಅಂಥ ಇದನ್ನೆಲ್ಲ ಅವ್ರು ಇಟ್ಕೊಂಡು ಬೆಳೆದವರು. ಅಂಥ ಧೀಮಂತ ಶ್ರೀಮಂತ ನಟನ್ನು ನಾನು ಬಹುಶಃ ಯಾರನ್ನೂ ನೋಡ್ತೀವೋ ಇಲ್ವೋ ಗೊತ್ತಾಗಲ್ಲ ಸರ್. ಅಣ್ಣವ್ರ ಬಗ್ಗೆ ನಂದು ಅಷ್ಟು ದೊಡ್ಡ ಗೌರವ.